ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ನೋಡಿರಿ, ಇವತ್ತಿನ ಬ್ಲಾಗಲ್ಲಿ ನನ್ನ ಬ್ಲಾಗ್ ಏನೂ ತೋರ್ಸಾಕತ್ತಿಲ್ಲ ರೀ ಫ್ರೆಂಡ್ಸ. ನಾನು ಒಂದು ವಿಡಿಯೋ ಬಗ್ಗೆ ಇವತ್ತು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳಕಂತಂದು ಬಂದಿದ್ದೀನಿ ರೀ ಫ್ರೆಂಡ್ಸ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ್. ಅದೇನಪ್ಪ ವಿಡಿಯೋ ಅಂತಂದು ನೀವು ತಿಳ್ಕೊಂಡಿರ್ಬೇಕು. ಅದೇನಪ್ಪ ಅಂದ್ರೆ ನಂಗೆ ಗೊತ್ತಿರಲಿಲ್ಲ, ನಾನು ಹೇಳಾಕತ್ತೀನಿ ರೀ. ಸೊ ಮದುವೆ ಟೈಮ್ದಾಗ ನಾವು ಯಾವ ರೀತಿ ಡಿಸೈನಾಗಿ ಜಡೆ ಬಾಚ್ಕೋಬೇಕು ಅನ್ನೋದು ನಾನು ನಿಮ್ಗೆ ಇವತ್ತಿನ ಹೇರ್ ಸ್ಟೈಲ್ ಬಗ್ಗೆ ತೋರ್ಸಾಕತ್ತೀನಿ ರೀ. ಸೊ ಬರ್ರಿ ಫ್ರೆಂಡ್ಸ, ಮತ್ತು ತಡ ಮಾಡೋದು ಬೇಡ, ಯಾಕಂದ್ರೆ ನಾನು ಮಾತಾಡ್ಕೊತ ನಿಂತ್ಕೊಂಡ್ರೆ ನಿಮಗೂ ಬೇಸರ ಆಗತ್ತೆ. ಅದ್ರ ಸಂಬಂಧ ಸೊ ನಾ ಯಾವ ರೀತಿ ಜಡೆ ಹಾಕ್ಕೊತೀನಿ ಅನ್ನೋದು ನಾನು ನಿಮ್ಗೆ ತೋರ್ಸಾಕತ್ತೇನೆ ರೀ. ಸೊ ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ. ಫಸ್ಟಾಗಿ ನೋಡಿರಿ, ನಾನು ಒಂದು ಬಚ್ಚನ್ಕಿ ತೊಗೊಂಡೇನಿ ರೀ, ಕೋಮ್ ಒಂದು ಬಚ್ಚನ್ಕಿ ತೊಗೊಂಡೇನಿ. ಆಮೇಲೆ ಜಡೆನ ಬಿಚ್ಕೊತೇನೆ ರೀ. ಸೊ ನಾನು ಈಗ ಜಡೆ ಬಿಚ್ಕೊಂಡೆ ಇದನ್ನು ಈ ಥರ ಫುಲ್ ಬಾಚ್ಕೊತೀನಿ ರೀ. ಯಾವ ರೀತಿ ನಾನು ನಿಮ್ಗೆ ಡಿಸೈನಿಂದ ಇದನ್ನು ಮಾಡ್ಕೋಬೇಕು ಅನ್ನೋದು ತೋರಿಸ್ತೀನಿ ರೀ. ಜಡೆ ಬಾಚ್ಕೋಬೇಕು ಅನ್ನೋದು. ಇದು ವೇಲ್ ಒಂಚೂರು ಇದಾಗತ್ತೆ, ನಾನು ಸರಿ ಮಾಡ್ಕೊತೀನಿ. ಬೆಳಗ್ಗೆನ ಜಡೆ ಹಾಕ್ಕೊಂಡಿದ್ದು ನೋಡ್ರಿ ಇದು. ನಾ ಫಸ್ಟಾಗಿ ನೋಡ್ರಿ ಈಗ ಏನು ಮಾಡ್ಕೊತೀನಪ್ಪ ಅಂದ್ರೆ, ತಡ್ರಿ ಒಂಚೂರು ವೇಲ್ ಒಂದು ಕಾಡಿಸ್ತೈತಿ ಇದಕ್ಕೆ. ನಾವು ಈ ಥರ ಆದರೂ ಹೇರ್ ಸ್ಟೈಲ್ನ ಇದು ಬಾಚ್ಕೊಬೋದ್ರಿ. ನಾನು ನಿಮಗೆ ಇದು ಯಾವ ರೀತಿ ಮಾಡ್ಕೊಳ್ಳೋದಂದ್ರೆ ನಾ ಸೆಂಟ್ರ್ನಾಗ ಒಂದು ಬೇತಾಲ್ ತೆಗಿಯಾಕತ್ತೀನಿ ರೀ. ಸೊ ಸೆಂಟ್ರ್ನಾಗ ಬಂತು ನೋಡ್ರಿ, ಯಾವ ರೀತಿ ಬಂತು. ಈ ಭಾಳ ಸಿಂಪಲ್ ಐತ್ರಿ ಇದು ನಾನು ತೋರ್ಸೋದು, ಯಾಕಂದ್ರೆ ಲುಕ್ ಆಗಿ ಕಾಣಿಸುತ್ತೆ. ಆಮೇಲೆ ಈ ಜಡಿ ಇದು ಮೇಕಪ್ ಮಾಡ್ಕೊಂಡಾಗಂತೂ ಸಿಕ್ಕಾಪಟ್ಟೆ ಹಂಗೆ ನಾವ ಟ್ರೆಂಡಲ್ಲಿ ಇದ್ದೇವೆ ನನಗೆ ಅನಿಸ್ತೈತ್ರಿ. ತೊಂಡ್ರಿ ಬೇತಾಲಿ ತಕ್ಕೊಂಡೆ. ಸೊ ಈಗ ನಾವೇನು ಮಾಡ್ಕೋಬೇಕಪ್ಪ ಅಂದ್ರೆ ಈ ಥರ ಒಂದು ಸೈಡ್ ನಾವು ನೋಡ್ರಿ ಈ ಥರ ಒಂದು ಬೇತಾಲಿ ತಕೊಂಡು ಇದು ಮಾಡ್ಕೋಬೇಕ್ರಿ. ಸೊ ಇದೇನು ಇರ್ತೈತಲ್ರಿ ನೋಡ್ರಿ, ಯಾವ ರೀತಿ ಬಂತು ನೋಡ್ರಿ, ನಾನು ನಿಮ್ಗೆ ತೋರ್ಸಾಕತ್ತೀನಿ.
ನೋಡ್ರಿ ಬೆತ್ತಲ್ ಹೆಂಗೆ ಬಂತು. ಸೊ ಇದು ಬೆತ್ತಲ್ ಬಂದಮೇಲೆ ನಾವು ಈ ಥರ ಒಂದು ಸೈಡ್ ಮಾಡ್ಕೋಬೇಕ್ರಿ ಕೂದಲ. ಈ ಕಡೆ ಈ ಕಡೆ ಮಾಡಿಕೊಂಡು ಈಗ ನಾನು ಇದನ್ನು ಈ ಥರ ತಕ್ಕೊತೀನಿ ರೀ. ಸೊ ಈ ಥರ ತಕ್ಕೊಂಡ್ಮೇಲೆ ಇದನ್ನು ಈ ಥರ ಹೊಳಸ್ಕೋಬೇಕ್ರಿ. ಸೊ ನೋಡ್ರಿ, ಈ ಥರ ಮಾಡ್ಕೊಂಡ್ಮೇಲೆ ಇನ್ನೊಂದು ಲೇಯರ್ ನೋಡ್ರಿ, ಈ ಥರ ಬಫ್ ಥರ ಬರ್ಬೇಕ್ರಿ, ಒಂಥರ ಬಫ್. ಸೊ ಈ ಥರ ಮಾಡಿಕೊಂಡು ನಾನು ನಿಮ್ಗೆ ಇದು ಆಮೇಲೆ ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಅನ್ನೋದು. ಒಂದು ಇದು ನಾನು ತಕ್ಕೊತೀನಿ. ಸೊ ಇದನ್ನು ಈ ಥರನ ಸೇಮ್ ನಾವು ರೌಂಡ್ ಮಾಡ್ಕೋಬೇಕ್ರಿ. ನಂಗೆ ಭಾಳ ಇಷ್ಟ ರೀ ಈ ಜಡಿ ಅಂದ್ರೆ. ಸೊ ಯಾವಾಗಲೂ ನಾನು ಇದು ಒಂದು, ಆಮೇಲೆ ಫ್ರೀ ಹೇರ್ ಪೂರ್ತಿ ಫ್ರೀ ಆಗಿಬಿಡ್ತೀನಿ ರೀ. ಸೊ ಇದು ನೋಡ್ರಿ ಯಾವ ಥರ ಆತ. ನಾವು ಇದು ಏನಾರ ಉಳ್ದಿದ್ರೆ ಇದೊಂದು ಚೂರು ನಾವು ತಕ್ಕೋಬೋದು ರೀ. ಇದು ನಾನು ಸ್ಟೈಲಿಗೆ ಅಂತ ಇದೊಂದು ಸ್ವಲ್ಪ ಬಿಟ್ಟಿದ್ದೀನಿ ರೀ ಅಷ್ಟೇ. ಇದನ್ನು ನಾವು ಈ ಥರ, ಸೊ ನೋಡ್ರಿ ಈ ಥರ ಸಾರಿ ನೋಡ್ರಿ ಯಾವ ಥರ ಬಂತು ನೋಡ್ರಿ. ಒಂದು ಸೈಡ್ ಎಷ್ಟು ಲುಕ್ ಕಾಣಕತ್ತೈತಿ ನನ್ನ ಫೇಸ್. ಇದನ್ನು ಈಗ ಈ ಹೇರ್ ಜೊತೆ, ಈಗ ನಾನು ಏನು ಇದು ಹೇರ್ ಇದು ಮಾಡ್ಕೊಂಡೇನಲ್ರಿ, ಸೊ ಈ ಹೇರ್ ಜೊತೆ ನಾನು ಈಗ ಇದಕ್ಕೆ ಒಂದು ಕ್ಲಿಪ್ ಹಾಕೊತೇನೆ ರೀ. ಈ ಕ್ಲಿಪ್ ಹಾಕ್ಕೊಳ್ಳುವಾಗ ಫುಲ್ ಟೈಟ್ ಆಗಿರ್ಬೇಕ್ರಿ ಈ ಕ್ಲಿಪ್. ನಂದು ಭಾಳ ಲೂಸ್ ಐತದ. ಹಾಂ ನೋಡ್ರಿ ಫ್ರೆಂಡ್ಸ್, ಒಂದು ಸೈಡ್ ಲುಕ್ ಏನು ಮಸ್ತ್ ನೋಡ್ರಿ, ಎಷ್ಟು ಮಸ್ತ್ ಕಾಣಕತ್ತೈತಿ. ಆಮೇಲೆ ಇದು ಹೇರ್ ಫ್ರೀ ನಾವು ಬಿಟ್ರೂ ನಡಿತೈತ್ರಿ. ಆಮೇಲೆ ಇದೊಂದು ಸೈಡ್ ಆತ್ರಿ. ಇದೊಂದು ಸೈಡ್ ಆದಮೇಲೆ ಆಮೇಲೆ ಇನ್ನೊಂದು ಸೈಡಿಂದ ನಂಗೆ ಯಾವಾಗಲೂ ಹೇರ್ ಫ್ರೀ ಬಿಡೋದೇ ಇಷ್ಟ ಆಗುತ್ತೆ. ಅದ್ರ ಸಂಬಂಧ ನಾನು ನಿಮ್ಗೆ ಇದನ್ನು ಹೇರ್ ಫ್ರೀ ಬಿಟ್ಟು ತೋರ್ಸಾಕತ್ತೀನಿ ರೀ. ಆಮೇಲೆ ನೋಡ್ರಿ ಈ ಕಡೆನೂ, ಸೊ ನಿಮ್ಗೆ ಕಾಣಿಸ್ತಿರ್ಬೇಕು. ಸೊ ಸೇಮ್ ಇದೇ ರೀತಿ ಇದೇ ಪ್ರೊಸೆಸ್ ಮೇಲೆ ನಾವು ಇದನ್ನು ಕೂದಲನ್ನ ಈ ಥರ ತಕ್ಕೊಂಡು ಒಂಚೂರು ಫಸ್ಟಾಗಿ ಒಂಚೂರು ತಕ್ಕೊಂಡು ಈ ಥರ ರೋಲ್ ಮಾಡ್ಕೋಬೇಕು. ಈ ಥರ ರೋಲ್ ಮಾಡಿಕೊಂಡು ಒಂದೊಂದಾಗಿ ಲೇಯರ್ಸ್ ಮಾಡ್ಕೊಂಡು ತಕ್ಕೊಂತ ನಾವು ಇಲ್ಲಿ ಒಂಚೂರು ಕೂದಲ ಬಿಟ್ಕೋಬೇಕ್ರಿ. ಸೊ ನೋಡ್ರಿ, ನಾನು ಯಾವ ರೀತಿ ತೊಗೊತಾ ಇದ್ದೀನಿ ಅದೇ ರೀತಿ ನೀವು ತಗೊತಾ ಹೋಗ್ಬೇಕು.
ಸೊ ಕಾಣ್ಸಕತ್ತಿರ್ಬೇಕು ಇಲ್ಲೋ ನನಗೂ ಗೊತ್ತಾಗತ್ತಿಲ್ಲ ಫ್ರೆಂಡ್ಸ, ಏನಾದರೂ ನೋಡ್ರಿ. ಈ ರೀತಿ ನಾವು ನೋಡ್ರಿ ರೋಲ್ ಮಾಡ್ಕೋಬೇಕು. ಸೊ ರೋಲ್ ಅಂದ್ರೂ ಈ ಥರ ಕೂದಲನ ಸೇಮ್ ನೋಡ್ರಿ. ಇದು ಫೈನಲ್ ಆಗಿ ಇದು ಕೂಡ ಆಯ್ತು. ನಾನು ಇದಕ್ಕೆ ಒಂದು ಈ ಥರ ಹೇರ್ನ ಇದು ಮಾಡಿಕೊಂಡು ಸ್ವಲ್ಪ ಬಾಚ್ಕೊಂಡು ಈಗ ಕ್ಲಿಪ್ ಹಾಕೊಳಕತ್ತೀನಿ ನೋಡ್ರಿ, ಯಾವ ರೀತಿ ಕ್ಲಿಪ್ ಹಾಕೊಂಡೆ. ಸೊ ಇದು ಹಾಕ್ಕೊಂಡ್ಮೇಲೆ ನೋಡ್ರಿ ನಾನು ಹೆಂಗಿದ್ದೆ ಫಸ್ಟಾಗಿ, ಆಮೇಲೆ ಹೆಂಗಾತ್ ನೋಡ್ರಿ. ಈಗ ಇದನ್ನು ನಾವು ಸಾರಿ ನೋಡ್ರಿ ಫ್ರೆಂಡ್ಸ್, ಯಾವ ಥರ ಬಂತು. ನಾನು ಫಸ್ಟಾಗಿ ಹೆಂಗಿದ್ದೆ, ಆಮೇಲೆ ಈಗ ಹೆಂಗೆ ಕಾಣಿಸಾಕತ್ತೆ ನೋಡ್ರಿ. ಈ ಥರ ನೀವು ಮದುವೆ ಟೈಮ್ದಾಗ ರೆಡಿ ಆಗ್ಬೇಕಂದ್ರೆ ಸಿಂಪಲ್ ಆಗೈತ್ರಿ ಜಡಿ ಅಂತೂ, ಭಾಳ ಅಂದ್ರೆ ಭಾಳ ಸಿಂಪಲ್ ಐತಿ. ನೀವು ಮನ್ಯಾಗ ಟ್ರೈ ಮಾಡಿ ನೋಡ್ರಿ. ನೀವು ಫಂಕ್ಷನ್ಗೆ ಮದ್ವೆ ಟೈಮ್ಗಾದರೂ ನಡಿತೈತಿ, ಊರಿಗೆ ಹೋಗುವಾಗೂ ನಡಿತೈತಿ. ಆಮೇಲೆ ನೀವು ಯಾವುದೇ ಎಂಗೇಜ್ಮೆಂಟ್ ಆಗಲಿ ಯಾವುದೇ ಫಂಕ್ಷನ್ಗೆ ಹಾಕ್ಕೊಂಡ್ರು ಇದು ನಡಿತೈತ್ರಿ. ಸೊ ಸ್ವಲ್ಪ ಈ ಥರ ಹೇರ್ ಬಿಟ್ಕೊಂಡ್ರೆ ನೋಡ್ರಿ ಎಷ್ಟು ಮಸ್ತ್ ಕಾಣಕತ್ತೈತಿ, ಮಸ್ತ್ ಕಾಣಕತ್ತೈತಲ್ಲ. ಒಂದು ಕಮೆಂಟ್ ಮಾಡಿ ಹೇಳ್ರಿ ನಾನು ಹೆಂಗೆ ಕಾಣಕತ್ತೀನಿ ಅನ್ನೋದು ಒಂದು ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ಇದಕ್ಕೆ ಈ ಕಡೆ ನೋಡ್ರಿ, ಇದಕ್ಕೆ ನಾವು ಆಮೇಲೆ ಮಸ್ತಾಗಿ ಕ್ರೀಮ್ ಎಲ್ಲ ಹಾಕ್ಕೊಂಡು ಲಿಪ್ಸ್ಟಿಕ್ ಹಾಕ್ಕೊಂಡು ಆಮೇಲೆ ಕಾಜಲ್ ಹಾಕ್ಕೊಂಡು ಬಿಟ್ರೆ ಸೂಪರ್ ಆಗಿರುತ್ತೆ ರೀ ಫ್ರೆಂಡ್ಸ. ಆಮೇಲೆ ಇದಕ್ಕೆ ನೀವು ಏನಾದರೂ ಈ ಥರ ಜಡೆನೂ ಬಾಚ್ಕೋಬೋದು. ಸೊ ಅದಕ್ಕಿಂತ ಫ್ರೀಯಾಗಿ ಬಿಟ್ರೆ ಹೇರ್ ಮಸ್ತಾಗಿ ಕಾಣತ್ತೆ ನೋಡ್ರಿ. ಇದು ಇಷ್ಟ ನೀವು ಒಂದು ಸೈಡ್ ಆದರೂ ಬಿಟ್ಕೋಬೋದು, ಎರಡು ಸೈಡ್ ಆದರೂ ಬಿಟ್ಕೋಬೋದು ರೀ ಈ ಥರ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿಂದ ಈ Traditional ಆದ ಒಂದು ಮ್ಯಾರೇಜ್ ಟೈಮ್ದಾಗಲಿ ಯಾವುದೇ ಎಂಗೇಜ್ಮೆಂಟ್ ಟೈಮ್ದಾಗಲಿ ನಾವು ಹಾಕ್ಕೊಳ್ಳೋ ಜಡಿ ಒಂಥರ ನಾವು ಲುಕ್ಕಾಗಿ ಕಾಣಬೇಕಂದ್ರೆ ನಾವು ಎಂಥ ಬೇಕಂತ ಜಡಿ ಹಾಕ್ಕೋಬೋದು ರೀ. ಬಟ್ ಇದೇ ಥರ ಅನ್ಬೋದು, ಈ ಥರನೇ ಇಲ್ಲ, ಇನ್ನೂ ಜಾಸ್ತಿ ಇದಾದವ್ರಿ ಹೇರ್ ಸ್ಟೈಲ್. ಬಟ್ ನಂಗೆ ಇಷ್ಟ ಆಗಿರೋದು ಇದು ಹೇರ್ ಸ್ಟೈಲ್ ರೀ. ಸೊ ಒಂದು ಭಾಳ ಸಿಂಪಲ್ ಕೂಡ ಐತಿ, ನಿಮ್ಗೆ ಲೇಯರ್ಸ್ ಕೂಡ ಕಾಣತ್ತೆ ನೋಡಿರಿ, ಯಾವ ಥರ ಲೇಯರ್ಸ್ ಕಾಣತ್ತೆ ಇವೆಲ್ಲ. ಹೌದ್ರಿ, ನಾ ಯಾವ ಥರ ತೊಗೊಂಡೇನಿ ನೋಡಿರಿ ಆ ಥರ ಹೌದು. ನಾವು ಇದನ್ನು ಬಾಚ್ಕೊಂಡ್ಬಿಟ್ರೆ ಈ ಥರ ಲುಕ್ಕಾಗಿ ಕಾಣಿಸತ್ತೆ ರೀ ಫ್ರೆಂಡ್ಸ. ಮತ್ತು ನೋಡಿರಿ, ಇವತ್ತಿಂದ ಈ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.
Read my lips, time to party. Read my lips, time to party. Read my lips, time to party. Read my lips, let's party.
ಅದು ಕಟ್ಟಿ ಹೇಗೆ?